ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
prajwal revanna ವಿದೇಶಕ್ಕೆ ಹೋಗಲು ದೇವೇಗೌಡರೇ ಕಾರಣ. ಕೇಂದ್ರ ಸರ್ಕಾರ ಯಾರ ಜೊತೆ ಇದೆ? ಒಬ್ಬ ಸಿಟ್ಟಿಂಗ್ ಎಂಪಿ ಸೆಕ್ಸ್ ಸ್ಕ್ಯಾಂಡಲ್ ನಲ್ಲಿದ್ರೂ ಟಿಕೆಟ್ ಕೊಟ್ಟಿದ್ದಾರೆ. ನಾವು ಎಸ್ಐಯಿಂದ ಪಾರದರ್ಶಕ ತನಿಖೆ ನಡೆಸ್ತೇವೆ. ಯಾದಗಿರಿಯ ದೇವತ್ಕಲ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಯಾದಗಿರಿಯ ಸುರಪುರ ತಾಲೂಕಿನ ದೇವತ್ಕಲ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಈ ಹೇಳಿಕೆಯನ್ನ ನೀಡಿದ್ದಾರೆ. ಸಂಸದ prajwal revanna video ವೈರಲ್ ಬಳಿಕ ವಿದೇಶಕ್ಕೆ ಹಾರಿರುವ ವಿಚಾರ ದೇವೇಗೌಡರೇ ಪ್ಲಾನ್ ಮಾಡಿ ಪ್ರಜ್ವಲ್ ಅವರಿಗೆ ವಿದೇಶಕ್ಕೆ ಕಳಿಸಿದ್ದಾರೆ. ವೀಸಾ ಕೊಡೋರು ಯಾರು? ಪಾಸ್ ಕೊಡೋರು ಬಿಜೆಪಿಯವರೇ ತಾನೆ. ಪ್ರಜ್ವಲ್ ಸಿಡಿ ಕೇಸ್ಗೂ ಡಿಸಿಎಂ ಡಿಕೆ ಶಿವಕುಮಾರ್ಗೂ ಯಾವುದೇ ಸಂಬಂಧವಿಲ್ಲ. ಸೂರಜ್ ರೇವಣ್ಣ ಜೊತೆ ಫೋಟೋ ಇರೋದಕ್ಕೆ ಏನಾಗುತ್ತೆ? ಕುಮಾರಸ್ವಾಮಿ ಜೊತೆಗೆ ಡಿಕೆ ಶಿವಕುಮಾರ್ ಫೋಟೋ ಇದೆ, ಹಂಗಾದ್ರೆ ನಂದು ರೇವಣ್ಣನ ಜೊತೆ ಫೋಟೋ ಇದ್ರೆ ಅವರಿಗೆ ಸೇವ್ ಮಾಡ್ತೀನಿ ಅಂತಾನ? ಮಂಡ್ಯದಲ್ಲಿ ಇಬ್ರು ಜೋಡೆತ್ತು ಅಂತ ಪ್ರಚಾರ ಮಾಡಿದ್ರು. ಪೆನ್ ಡ್ರೈವ್ ಹಿಂದಿರುವ ಡಿಕೆಶಿ ಕೈವಾಡ ಎನ್ನುವ ಎಚ್ಡಿಕೆ ವಿಚಾರ ಕಾರ್ತಿಕ್ ಯಾರ driver? Prajwal driver. Pen drive BJP ಮುಖಂಡನ ಕೈಯಲ್ಲಿ ಕೊಟ್ಟಿದ್ದು. ಕುಮಾರಸ್ವಾಮಿ ರಾಜಕೀಯವಾಗಿ ಡಿಕೆಶಿ ಅವರ ಮೇಲೆ ಆರೋಪ ಮಾಡ್ತಿದ್ದಾರೆ, ಆದ್ರೆ ಅದಕ್ಕೂ ಇವರಿಗೂ ಸಂಬಂಧವಿಲ್ಲ.
ಇಂಥ ಒಬ್ಬ ಸಿಟ್ಟಿಂಗ್ MP sex ಸ್ಕ್ಯಾಂಡಲ್ನಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂತನ್ನುವಾಗ ಅವ್ರ ಜೊತೆ ಅಲಯನ್ಸ್ ಯಾಕೆ ಮಾಡ್ಕೊಂಡ್ರು? What does it mean? What does it indicate?
Amit Shah ಅವರಿಗೆ ಗೊತ್ತಿದ್ರು ಮೈತ್ರಿ ಅಭ್ಯರ್ಥಿಯಾಗಿ ಪ್ರಜ್ವಲ್ಗೆ ಟಿಕೆಟ್ ಯಾಕೆ ಕೊಟ್ರು? ಸೆಕ್ಸ್ ಸ್ಕ್ಯಾಂಡಲ್ನಲ್ಲಿ ಸಿಲುಕಿದವನಿಗೆ ಟಿಕೆಟ್ ಯಾಕೆ ಕೊಟ್ರು? ಎಸ್ಐಟಿಯಿಂದ ಪಾರದರ್ಶಕವಾಗಿ ತನಿಖೆ ಆಗ್ತಿದೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ನೇಹಾ ಹತ್ಯೆಯನ್ನ ನಾವು ರಾಜಕೀಯ ಮಾಡಿಲ್ಲ, ಬಿಜೆಪಿ ಅದನ್ನ ಬಳಸ್ಕೊಳ್ತಾ ಇದೆ. ನಾವು ಆರೋಪಿಯನ್ನ ಬಂಧಿಸಿ ವಿಶೇಷ ಕೋರ್ಟ್ ಮೂಲಕ ನ್ಯಾಯ ಕೊಡಿಸ್ತೇವೆ ಅಂತ ಇದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ವರದಿ ರಾಚಪ್ಪ ಎಸ್ ಕುಮಾರ್, ನ್ಯೂಸ್ 26 ಕನ್ನಡ, ಸುರಪುರ.
ಏನು ಬರ್ತದೆ ಅಂತ ಹೇಳಿ ನೋಡೋಣ.
ಸರ್, ಈಗ ಪ್ರಜ್ವಲ್ ಅವರು ವಿದೇಶಕ್ಕೆ ಹೋಗಿದ್ದಾರೆ. ಬಿಜೆಪಿ ಅವರು ಅವ್ರಿಗೆ ಕೆಲವು ಜನ ಏನು ಹೆಲ್ಪ್ ಗಿಲ್ಪ್ ಮಾಡಿದಾರೆ ಅಂತ ಸರ್.
ಇಲ್ಲ ಸರ್, ಕೇಂದ್ರ ಸರ್ಕಾರ ಗೊತ್ತಿರುತ್ತೆ ವಿದೇಶಕ್ಕೆ ಹೋಗ್ಬೇಕಾದ್ರೆ ಕೇಂದ್ರ ಸರ್ಕಾರ ಗೊತ್ತಿರುತ್ತೆ, ಅವರು ಸಪೋರ್ಟ್ ಮಾಡ್ತಾರೆ ಹೇಗೆ
ವಿದೇಶಕ್ಕೆ ಹೋಗ್ಬೇಕಾದ್ರೆ ಹೆಂಗ್ ಕಳಿಸಿದ್ರು ಸರ್ ಅವ್ರನ್ನ ವಿದೇಶಕ್ಕೆ? ವಿದೇಶಕ್ಕೆ ಹೆಂಗ್ ಹೋದ್ರು ಸರ್ ಅವ್ರು?
ವಿದೇಶಕ್ಕೆ ಹೋಗ್ಬೇಕಾದ್ರೆ ಯಾರು ಯಾರು ಪಾಸ್ಪೋರ್ಟ್ ಕೊಡೋರು ಯಾರು? ಯಾರ್ರೀ?
ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರದವ್ರು.
ಕೇಂದ್ರ ಸರ್ಕಾರ?
ಹಾಂ, ವೀಸಾ ಕೊಡೋರು ಯಾರು? ಇವ್ರಿಗೆ ಗೊತ್ತಿಲ್ಲದೆ ಹೊಂಟೋದಾರ?
ಅಂದ್ರೆ ಎಲ್ಲ ಪ್ಲಾನ್ ಮಾಡಿ ಕಳಿಸ್ತಾರೆ ಅಂತೀರಿ ಸರ್ ಇದನ್ನು? ಎಲ್ಲ ಪ್ಲಾನ್ ಮಾಡಿ ಕಳಿಸಿದಾರೆ
ಹೌದು, ದೇವೇಗೌಡರೇ ಪ್ಲಾನ್ ಮಾಡಿ ಕಳಿಸಿದ್ದಾರೆ ವಿದೇಶಕ್ಕೆ.
ವಿದೇಶಕ್ಕೆ.
ಇಲ್ಲ ಸರ್, ಈಗ SIT ತನಿಖೆ ನಡೀತಿದೆ ಸರ್, ಪಾರದರ್ಶಕವಾಗಿ ನಡೆಯುತ್ತ ಸಾಧ್ಯತೆ ಇದೆ ಸರ್? ಯಾಕಂದ್ರೆ ಬಹಳಷ್ಟು ಜನ ಸಂತ್ರಸ್ತರು ಅಧಿಕಾರಿಗಳಿದ್ದಾರೆ ಸರ್, ಅವರೆಲ್ಲ ಹೇಳಿಕೆ ಕೊಡ್ಬೋದಾ ಅಂತ?
ಪಾರದರ್ಶಕವಾಗಿಯೇ ಮಾಡ್ತೀವಿ.
ಇಲ್ಲ ಸರ್, ಸಂತ್ರಸ್ತರು ಬಹಳಷ್ಟು ಜನ ಅಧಿಕಾರಿಗಳಿದ್ದಾರೆ, ಅವರೆಲ್ಲ ಹೇಳಿಕೆ ಕೊಡ್ಬೋದಾ ಸರ್?
ನಂಗೆ ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಮಾಡಲಿ. ಈಗ ನಾನೇ ಎಲ್ಲನೂ ಮುಂಚಿತವಾಗಿ ಹಿಂಗೆ ಆಗ್ಬೋದು ಹಂಗೆ ಆಗ್ಬೋದು ಅಂತ ಊಹೆ ಮಾಡೋಕ್ಕಾಗಲ್ಲ. ಸೊ ತನಿಖೆ ಮಾಡಲಿ. ನಾವು SIT ಮಾಡಿದ್ದೀವಿ. ನಾವು ರಾಜಕೀಯವಾಗಿ ಇಂಟರ್ಫಿಯರ್ ಆಗಕ್ಕೆ ಹೋಗಲ್ಲ. SIT agency ಏನಿದೆ ಅದಕ್ಕೆ ಇಂಟರ್ಫಿಯರ್ ಆಗೋದು, ರಾಜಕೀಯವಾಗಿ ಬಳಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋದು. ಸೊ ತನಿಖೆ ಮಾಡಲಿ, ಕಾನೂನು ಪ್ರಕಾರ ತನಿಖೆ ಮಾಡಲಿ.
HDK
ಅವರು ಸಾಕ್ಷಿ ಏನಿದೆ ಅದ್ರ ಮೇಲೆ ಶಿಕ್ಷೆ ಮಾಡತಕ್ಕಂಥ ಕೆಲಸ ಮಾಡ್ತಾರೆ.
Sushma Swaraj ಅವರು ಬಚಾವ್ ಸ್ಟ್ರೈಸ್.
ಇದು ರಾಜ್ಯ ಸರ್ಕಾರದ ಕಾನೂನು ಸುವ್ಯವಸ್ಥೆ ಸಮಸ್ಯೆ, ನಮ್ಮ ಸಮಸ್ಯೆ ಅಲ್ಲ.
ಹೌದು ಹೌದು,
ನಾವು ಮಾತೃಶಕ್ತಿ ಪರವಾಗಿರುವಂಥ ವ್ಯಕ್ತಿಗಳು, ಬಿಜೆಪಿ ಪಾರ್ಟಿ.
ಹಾಂ ಆಯಿತು. ಟಿಕೆಟ್ ಯಾಕೆ ಕೊಟ್ಟರು ಅವ್ರಿಗೆ? ಮಾತೃಪರ ಇರೋರು ಟಿಕೆಟ್ ಯಾಕ್ರಿ ಕೊಟ್ಟರು ಅವ್ರಿಗೆ? ಗೊತ್ತಿದ್ದು ಗೊತ್ತಿದ್ದು ಯಾಕ್ರಿ ಟಿಕೆಟ್ ಕೊಟ್ಟರು?
ಅಂದ್ರೆ ಮುಂಚೆ ಇದು ಗೊತ್ತಿತ್ತಂತ ಅವ್ರಿಗೆ.
ಇವ್ರ ಮೇಲೆ ವಿಡಿಯೋ ಇದೆ ಅಂತ ಗೊತ್ತಿದ್ದು ಕೂಡ ಅವ್ರಿಗೆ ಯಾಕೆ ಟಿಕೆಟ್ ಕೊಟ್ಟರು? ಅಲಯನ್ಸ್ನಲ್ಲಿ ಯಾಕೆ ಟಿಕೆಟ್ ಕೊಟ್ಟರು? ಇಂಥ ಒಬ್ಬ ಸಿಟ್ಟಿಂಗ್ MP sex ಸ್ಕ್ಯಾಂಡಲ್ನಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂತನ್ನುವಾಗ ಅವ್ರ ಜೊತೆ ಅಲಯನ್ಸ್ ಯಾಕೆ ಮಾಡ್ಕೊಂಡ್ರು? What does it mean? What does it indicate? ಹೇಳಿ ನೀವೇ.
ಅಲ್ಲ ಸರ್, ಹುಬ್ಬಳ್ಳಿಯಲ್ಲಿ ನೇಹ ಹತ್ಯೆ ಸಂಬಂಧಪಟ್ಟಂಗೆ ಅಲ್ಲಿ ಬಿಜೆಪಿ ಪ್ರತಿಭಟನೆ ಮಾಡ್ತಾರೆ, ಇಲ್ಲಿ
ಅಲ್ಲ, ಹುಬ್ಳಿ ಈಗ ಕಾರ್ತಿಕ್ ಯಾರ ಡ್ರೈವರ್ ಅವರು?
Prajwal Revanna
Prajwal
ಅವ್ರು ಏನಂತ ಹೇಳಿದ್ದಾರೆ? ಪೆನ್ ಡ್ರೈವನ್ನು ಯಾರು ಕೊಟ್ಟೆ ಅಂತ ಹೇಳ್ತಾರೆ.
ದೇವರಾಜೇಗೌಡ BJP
BJP leader.
ದೇವರಾಜೇಗೌಡರು ಕೊಟ್ಟಿದ್ದೀನಿ ಅಂತ, DK Shivakumar ಕೊಟ್ಟಿದ್ದೀನಿ ಅಂತ ಹೇಳ್ತಾರ?
ಕೊಟ್ರು. ಇಲ್ಲ ಇಲ್ಲ ಹೇಳಿ.
ಹಾಂ, ಮತ್ತೆ ಹೆಂಗೆ ಇವರು ಹೇಳ್ತಾರೆ DK Shivakumar ಇದರಲ್ಲಿ ಬಿಡುಗಡೆ ಮಾಡಿದ್ದಾನೆ ಅಂತ ಹೆಂಗೆ ಹೇಳ್ತಾರೆ? ನೀವು ಹೇಳಿ, ಕಾಮನ್ ಸೆನ್ಸ್ ಅಲ್ಲ ಇದು.
ದೇವರಾಜೇಗೌಡ ಅವ್ರು ಹೇಳ್ತಾರೆ ಅಲ್ಲಿ ಆಲ್ರೆಡಿ ಕೊಟ್ಟಿದ್ರು ಅವ್ರಿಗೆ
ಅಲ್ಲ, ಏನು ರಾಜಕೀಯವಾಗಿ ಆರೋಪ ಮಾಡ್ತಿದ್ರ ಸರ್?
ಅಡ್ಮಿಟ್ ಮಾಡ್ಕೋತಾರೆ, ಕೊಟ್ಟಿರೋದನ್ನ ಅಡ್ಮಿಟ್ ಮಾಡ್ಕೋತಾರೆ, ನಾ ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ತಾರೆ.
ಅಂತ.
ಹಾಗಾದ್ರೆ ಯಾರು ಬಿಡುಗಡೆ ಮಾಡಿದ್ರು? ಯಾರ ಹತ್ರ ಕೊಟ್ಟಿದ್ರು? ಪೆನ್ ಡ್ರೈವ್ನ ಯಾರ ಕಡೆ ಕೊಟ್ಟಿದ್ರಪ್ಪ?
ಸರ್, ಏನು ವಿಷಯ ಇಲ್ಲಾರಕ್ಕೋಸ್ಕರ DK Shivakumar ಕಡೆ ಬಟ್ ಮಾಡಿ ತೋರಿಸ್ತಿದ್ರ ಸರ್ ಕುಮಾರಸ್ವಾಮಿ ಅವರು?
ಹೌದೌದು, DK ಶಿವಕುಮಾರ್ನಿಗೂ ಇದಕ್ಕೂ ಸಂಬಂಧ ಇಲ್ಲ.
ಸರ್, ಫೋಟೋ ಹೇಳಿದಾರೆ ಸರ್, ಅದು ಫೋಟೋ
ಆಮೇಲೆ
ಫೋಟೋ ವೈರಲ್ ಆಗ್ತಾ ಇದೆ.
ಜನವರಿ 27ನೇ ತಾರೀಕು DK Shivakumar ಅವರು ಸುರೇಶ್ ರೇವಣ್ಣ.
ಫೋಟೋ.
DK ಶಿವಕುಮಾರ್ದು ಕುಮಾರಸ್ವಾಮಿದು ಫೋಟೋ ಇದೆ, ಅದಕ್ಕೇನಂತಾರೆ?
ಹಾಂ ಸರ್.
ಹಾಂ, ನಂದು ರೇವಣ್ಣಂದು ಫೋಟೋ ಇದ್ದರೆ ನಾವು ರೇವಣ್ಣನ ಸಪೋರ್ಟ್ ಮಾಡ್ತೀವಿ ಅಂತಲ್ಲ.
ಅಂದ್ರೆ ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ ಅಂತಾನ ಸರ್?
ಹಾಂ, DK ಶಿವಕುಮಾರ್ದು ಕುಮಾರಸ್ವಾಮಿದು ಫೋಟೋ ಇದ್ದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇಬ್ಬರು ಜೋಡೆತ್ತುಗಳು ಅಂತಿದ್ರು. ಹಾಂ, ಸಿ ಫೋಟೋ ಇರೋದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. It is not any.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.